ನಿನ್ನೆ ಆಷಾಢ ಮುಗ್ದಿದೆ, ಇವತ್ತಾಗ್ಲೇ ಮದುವೆಗಳು. ಆಗ್ಲೇ ನಿನ್ನೆ ಬರ್ತಾನೆ ಒಂದು ನೋಡ್ಕೊಂಡೆ ನಾನು ಶನು.
ಲೇಟ್ ಮಾಡೇ ಬಿಡ್ತೀಯಲ್ಲ ಮಾಮೂಲಿ. ಲಾಸ್ಟಿಗೆ ನಮ್ಮ ಮೇಲೆ ಎತ್ತಾಕೋದು.
ನಾನು ಹೇಳಿಲ್ವ ನಿಮಗೆ? ನಿಮ್ಮ ಭಾವ ಸಿಕ್ಕ ಮೇಲೆ ಮಾತಾಡ್ಸಲ್ಲ ನಮ್ಮನ್ನ. ಆಗ್ಲಿಂದ ಒಂದು ಟೀ ಕೊಡಿಸ್ತಾ ನಂಗೆ. ಅಳಿಸಿ ಹೋಯ್ತು ಎಲ್ಲ ನೋಡು.
ಒಂದು ವರ್ಷದಿಂದ ನಡೀತೈತೆ.
2 ವರ್ಷದಿಂದ ಕಾಮಗಾರಿ ಚಾಲ್ತಿಯಲ್ಲಿದೆ.
ಲೇ ಬಾ, ಹಿಂಗೆ ಎಲ್ಲ ತರ ಲಾಗ್ ಮಾಡ್ತಾ ಇದ್ರೆ ಅವ್ರು ಯಾರೋ TV9 ಯಾರು ಬಂದವ್ರೆ.
ಇನ್ನು ಇಬ್ರು ಗೆಳೆಯರು ಜಾಯ್ನ್ ಆಯ್ತಾ ಇದಾರೆ. ಅಲ್ಲೆಲ್ಲ ಒಂದು ಬೋರ್ಡ್ ಹಾಕೋರೆ, ಬೇಗ ಬಾ, ಬೇಗ ಬಾ ಅಂತ ಕರೀತಾರೆ. ಈಗ ಹೋಗಿ ನೋಡ್ಬೇಕು ಮನೆ ಹೆಂಗಿದೆ ಅಂತ.
ಡಸ್ಟ್ ಆಗಲ್ಲ.
ಡಸ್ಟ್ ಅಲರ್ಜಿ ಇದೆ, ಸ್ವಲ್ಪ ಸೆನ್ಸಿಟಿವ್ ಮನುಷ್ಯರು. ಸುಮ್ಮನೆ ನಾನು ಕೇಳಿದಾಗ ಅವ್ರಿವ್ರಿಗೆ ಫೋನ್ ಹೊಡಿಯೋದು, ಅಣ್ಣ ರೂಮ್ ಆಯ್ತಾ, ಅಣ್ಣ ರೂಮ್ ಆಯ್ತಾ.
ಸದ್ಯ ಸ್ಟೇಷನ್ ಅಲ್ಲಿ ಇಲ್ಲ.
Hi guys, welcome back to Anjan Diaries. ಇವತ್ತು ಸಂಡೇ. ನಾನು ಭಾಸ್ಕರ ಒಂದೊಂದು ಸ್ವಲ್ಪ ಏನೋ ಕೆಲಸ ಇದೆ, ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ನಾನು ಇವಾಗ ಸ್ನಾನ ಮಾಡಿ ರೆಡಿ ಆಗಿದ್ದೀನಿ, ಹೋಗಬೇಕು. ಭಾಸ್ಕರ್ ಅವ್ರ ಊರಿಗೆ ಹೋಗಿ ಅವನ್ನ ಪಿಕ್ ಮಾಡಿಕೊಂಡು ಅಲ್ಲಿಂದ ಹೋಗ್ತೀವಿ. ತೋರಿಸ್ತೀನಿ ಏನಾಗುತ್ತೆ ಅಂತ. Let's go. ನಿನ್ನೆ ಆಷಾಢ ಮುಗ್ದಿದೆ, ಇವತ್ತಾಗಲೇ ಮದುವೆಗಳು. ಆಗಲೇ ನಿನ್ನೆ ಬರ್ತಾನೆ ಒಂದು ನೋಡ್ಕೊಂಡೆ ನಾನು. ಶನಿವಾರ ಭಾನುವಾರ ಆಲ್ರೆಡಿ ಮದುವೆ ಫಿಕ್ಸ್ ಮಾಡ್ಬಿಟ್ಟಾರೆ. ಆಷಾಢ ಮುಗಿಯೋದೇ ಕಾಯ್ತಿದ್ರು ಅನ್ಸುತ್ತೆ. ಆಗಲೇ ಎಲ್ಲ ಸೆಲೆಬ್ರೇಷನ್ಸು ಮದುವೆಗಳು ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟೈತೆ. ನಿನ್ನೆ ಭಾಸ್ಕರ ಲೇಟ್ ಮಾಡಿದ್ದ, ಇವತ್ತು ನಾನು ಒಂದು ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀನಿ. ಆಲ್ರೆಡಿ ಅವನು ಊರಿಂದ ಬಂದ್ಬಿಟ್ಟು ಅವ್ರ ಊರಿಂದ ಗೇಟಿಗೆ ಬಂದ್ಬಿಟ್ಟು ಕಾಯ್ತಾನೆ ನನ್ನ. 20 ಮಿನಿಟ್ಸ್ ಆಗಿದೆ ಆಲ್ರೆಡಿ. ಈಗ ಹೋಯ್ತಿದ್ದಂಗೆ ದಿನ ಲೇಟ್ ಮಾಡ್ತಿಯಲ್ಲ, ಬರೀ ಲೇಟ್ ಮಾಡ್ತಿಯಲ್ಲ ಅಂತ ಬೈತಾನೆ. ಆಮೇಲೆ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟು, ನಾನೇ ಕಾರ್ ತಗೊಂಡು ಆಲ್ಮೋಸ್ಟ್ 2.5 ವರ್ಷ ಆಗಿದೆ. 61,300 ಕಿಲೋಮೀಟ್ರ್ ಓಡಿದೆ. ಬಟ್ ಇಲ್ಲಿವರೆಗೂ ನಾನು ನಯರ, ಜಿಯೋ, ಇಂಡಿಯನ್ ಆಯಿಲ್ ಬಿಟ್ಟರೆ ಬೇರೆ ಯಾವ ಪೆಟ್ರೋಲ್ ಹಾಕ್ಸಿಲ್ಲ ನನ್ನ ಕಾರ್ಗೆ. HP Bharat petroleum ಅಂತೂ ನಾನು ಯಾವ ನನ್ನ ಬೈಕಿಗೂ ಹಾಕ್ಸಲ್ಲ, ನನ್ನ ಕಾರ್ಗೂ ಹಾಕ್ಸಲ್ಲ. ಆಗಲ್ಲ, ಇಷ್ಟ ಆಗಲ್ಲ ಅನ್ನೋಕ್ಕಿಂತ ಸ್ವಲ್ಪ ಜಿಯೋ ಮತ್ತು ನಯರ, ಇಂಡಿಯನ್ ಆಯಿಲ್ ಬೆಸ್ಟ್ ಅನ್ಸುತ್ತೆ. ಮೈಲೇಜ್ ಅಂದರೆ ಗಾಡಿಗೆ ಮೇಂಟೆನೆನ್ಸ್ಗೆಲ್ಲ ನೋಡಿಕೊಂಡ್ರೆ. ನಾನು ಇಲ್ಲಿವರೆಗೂ ಹಾಕ್ಸೇ ಇಲ್ಲ. HP Bharat petroleum ಅಂತೂ ನಾನು ಹಾಕ್ಸೇ ಇಲ್ಲ ಒಂದು ಸತಿನೂ. ನನ್ನ ಬೈಕಿಗೆ, ನಮ್ಮ ಅಪ್ಪಂದು, ನನ್ನ ಬೈಕ್ಗಳು, ಕಾರ್ ಯಾವುದಕ್ಕೂ ಹಾಕ್ಸಿಲ್ಲ. ನಿನ್ನ ಕಂಗಳ ಕೊಳದಿ ಬೆಳದಿಂಗಳಿಳಿದಂತೆ ನನ್ನೆದೆಯ ಕಡಲೇಕೆ ಬೀಗುತ್ತಿಹುದು. ಭಾಸ್ಕರ್ ಅವರು ಈಗ ಬಂದಿದ್ದಾರೆ.
ಅಂತೂ ಇಂತೂ ಲೇಟ್ ಮಾಡೇ ಬಿಡ್ತೀಯಲ್ಲ ಮಾಮೂಲಿ. ಲಾಸ್ಟಿಗೆ ನಮ್ಮ ಮೇಲೆ ಎತ್ತಾಕೋದು.
ನಾನು ಹೇಳಿಲ್ವ ನಿಮಗೆ?
2 ಅವರ್ ಸುಮ್ಮನೆ.
10 ಗಂಟೆಯಿಂದ ಕಾಯ್ತಾ ಇದ್ದೀನಿ ಅಂತಗಿ.
ಬಂದ ತಕ್ಷಣ ಇದನ್ನೇ ಹೇಳ್ತಾನೆ ಅಂತ.
12 ಗಂಟೆ 2 ಅವರು.
10 ಗಂಟೆಯಿಂದ ಕಾಯ್ತಾ ಇದೀಯ ಅಂತ. ಇಲ್ಲ, 11 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ.
ನೀನು ಹೇಳಿ ಟೈಮ್ 10 ಗಂಟೆ,
11 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ, 12 ಗಂಟೆಗೆ ಬಂದಿದ್ದೀನಿ.
1 ಅವರು.
ಒನ್ ಅವರಿಂದ ಬಂದಿದ್ಯಾ?
ಅದೇನ ನಮ್ಮದೇ 10 ನಿಮಿಷ ಲೇಟ್ ಆಯ್ತು, ತಲೆ ಹರ್ತಿ ಹಂಗೆ.
10 ನಿಮಿಷ ಅಲ್ಲ, 10 ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿದೆ. 10 ನಿಮಿಷದಲ್ಲಿ ಅಲ್ಲ, 10 ನಿಮಿಷದಲ್ಲಿ ಬಾ ಅಂತ ಹೇಳಿದೆ, ಬಂದಿಲ್ವಾ ಈಗ?
12 ಗಂಟೆ ಆಗೋಯ್ತಪ್ಪ.
ನಾನು ಹೇಳಿದೆ ನಿಮಗೆ, ಬಂದ ತಕ್ಷಣ ಭಾಸ್ಕರಿಂಗೆ ನನ್ನ ಬೈಯದೆ ಕೆಲಸ ಅಂತ. ಸೊ it's true. ಎಲ್ಲಿಗೋಯ್ತಿದ್ ಮಗ ಆಯ್ತು?
ಚಿಕ್ಕ ನಾಯಕನಹಳ್ಳಿ.
ಚಿಕ್ಕನಾಯಕನಹಳ್ಳಿಗೆ ಹೋಗ್ತಾ ಇದ್ವಿ. ಸ್ವಲ್ಪ ಪರ್ಸನಲ್ ಕೆಲಸ ಇದೆ. ನನಗೂ ಕೆಲಸ ಇರಲಿಲ್ಲ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. So guys, finally 1 hour travel ಮಾಡಿ ಚಿಕ್ಕನಾಯಕನಹಳ್ಳಿ ತಲುಪಿದ್ವಿ. ಭಾಸ್ಕರ್ ಅವರು ಅವ್ರ ಭಾವನ್ ಮೀಟ್ ಮಾಡ್ಬೇಕಂತ ಭಾಸ್ಕರ್ ಅವ್ರ ಭಾವನ್ ಮನೆಗೆ ಬಂದಿರೋದು. ಸದ್ಯಕ್ಕೆ ರೂಟ್ ಹೇಳ್ತಾ ಇದ್ದಾರೆ, ಈಗ ಹೋಗ್ತೀವಿ.
ಇಲ್ಲಿ ನೆಕ್ಸ್ಟ್ ರೈಟ್
ಇಲ್ಲೇನಾ?
ತೂಕ ಜಾಸ್ತಿ ಆಯ್ತಲ್ಲ, ಅದ್ರದ್ದು 1550 ರೂಪಾಯಿ ಎಕ್ಸಸ್ ಆಯ್ತು ಈಗ.
ಹ್ಞೂ. 1550, 30 ಗ್ರಾಮ್ದು.
ಹಾಂ, 30 ಗ್ರಾಮ್ 170 ಮಿಲಿದು. ಈಗ 30 ಕೊಡ್ಬೇಕಾಯ್ತಲ್ವ ನಿಮಗೆ,
ಅವ್ನು ಹಾಕ ಬಿಡ್ಲಿ.
ಹ್ಞೂ.
170 ಮಿಲಿ ಎಕ್ಸ್ಟ್ರಾ ಬಂತಲ್ಲ ರೂಪಾಯಿ.
ಹ್ಞೂ.
ಅಲ್ಲಿಗೆ 2,53,050 ರೂಪಾಯಿ ಆಯ್ತು.
ಹ್ಞೂ.
ಈಗ ಎಷ್ಟು ಕೊಟ್ಟಿದ್ದೀರಾ?
ಎಷ್ಟು? 1,52,000.
1,52,000 ಕೊಟ್ಟಿದ್ದೀರಾ.
ಹ್ಞೂ.
ಮೈನಸ್. ಸಮಾಚಾರ ಚೆನ್ನಾಗಿದ್ದೀರಾ?
ಭಾಸ್ಕರ್ ಅವ್ರದ್ದು ಅವ್ರ ಭಾವನ್ ಜೊತೆ ಮೀಟಪ್ ಆಗಿದೆ. ಅವ್ರ ಭಾವನ ಜೊತೆ ಹೋದ್ಮೇಲೆ ನನ್ನ ಮರ್ತೇ ಬಿಟ್ಟವನೆ. ನಾನು ಇಲ್ಲಿ ಅಬ್ಬೆ ಪಾರಿ ಥರ ಕಾರ್ ನಿಲ್ಸ್ಕೊಂಡು ನಿಂತಿದ್ದೀನಿ. ಈಗ ಟೀ ಕುಡಿಯೋಕೆ ಹೋಗ್ಬೇಕು. ನಿಮ್ಮ ಭಾವ ಸಿಕ್ಮೇಲೆ ಮಾತಾಡ್ಸಲ್ಲ ನಮ್ಮನ್ನ. ಅಲ್ಲ, ಅಬ್ಬೆ ಪಾರಿ ಥರ ನಿಂತಿದ್ದೀನಿ ಇಲ್ಲ, ಆರಾಮ ಮಾತಾಡ್ಕೊಂಡು ನಿಂತಿದೆಯಲ್ಲ. ಆಗ್ಲಿಂದ ಒಂದು ಟೀ ಕೊಡಿಸ್ತಾ ನಂಗೆ.
ಏನು ಕೊಡ್ಸಲ್ಲ ಮಗ,
ಈಗ ಅವ್ರ ಭಾವ ಹೇಳಿದ್ರು ಅಂತ ಜ್ಯೂಸ್ ಕುಡಿಯೋಕೆ ರೆಡಿಯಾಗಿ ನಿಂತವನೆ. ಏನು? ಹಾಂ, ಮಟನು.
ಅಲ್ಲಿ ಮಟನ್ ರೆಡಿ ಇದೆ ಬಾ. ಹ್ಞೂ,
ಭಾಸ್ಕರ ಮತ್ತೆ ಅವ್ರ ಭಾವ ಬೈಕಲ್ಲಿ ಹೋಗ್ತಾ ಇದ್ದಾರೆ. ನಾವು ಅವ್ರನ್ನ ಫಾಲೋ ಮಾಡ್ತಾ ಇದ್ದೀವಿ. ನನ್ನ ಒಬ್ಬಂಟಿ ಮಾಡ್ಬಿಟ್ಟು ಹೋಯ್ತಾವನ ಆರಾಮಾಗಿ. ಹಿಂಗೆ ಜೀವನ. ಇಷ್ಟೇ ಕಣ್ರೋ, ಇಷ್ಟೇ ಕಣ್ರೋ ಜೀವನ. ಎಷ್ಟು ದೊಡ್ಡದಾಗ ಹಾಕೋರೆ. ಜೈ ಶ್ರೀರಾಮ್. ಅವ್ರ ಭಾವ ಊಟ ಮಾಡ್ಕೊ ಹೋಗ ಅಂದ್ರೆ ಇಲ್ಲ, ಲೇಟ್ ಆಗುತ್ತೆ ಅಂತ ಒಂದು ಟೀ ಕುಡಿಯೋಕೆ ಬಂದಿದ್ವಿ. ಈಗ ಟೀ ಕುಡಿದು ಹೊರಡ್ಬೇಕು ನಾವು. ಏನೋ ತೂತ ಹಿಂಗದೆ, ಏನೋ ಮಾತಾಡ್ದ ಕೊಟ್ಟಿದ್ದಾರೆ ಪಾಪ. ಸೊ ಗೈಸ್, ಫೈನಲಿ ಮೀಟಪ್ ಎಲ್ಲ ಆಗಿದೆ. ಅವ್ರ ಭಾವ ಮನೆಗೆ ಊಟಕ್ಕೆ ಕರೆದ್ರು, ಬಟ್ ನಾವು ಸ್ವಲ್ಪ ಅರ್ಜೆಂಟ್ ಇತ್ತು ಅಂತ ಹೊರಟಿದ್ವಿ. ಈಗ ಚಿಕ್ಕನಾಯಕನಹಳ್ಳಿ ಕೆಲಸ ಮುಗೀತು. ನಮ್ಮ ಮುಂದಿನ ನಡೆ ಚನ್ನರಾಯಪಟ್ಟಣ ಕಡೆ ಹೋಗ್ತಾ ಇದ್ವಿ. ಹೋಗಿ ಸ್ವಲ್ಪ ಅಲ್ಲೂ ಸ್ವಲ್ಪ ಕೆಲಸ ಇದೆ, ತೋರಿಸ್ತೀನಿ ಏನು ಅಂತ, ಆಮೇಲೆ ಸಿಗೋ. ಅಳಿಸಿ ಹೋಯ್ತು ಎಲ್ಲ ನೋಡು ಜೀವದ ಜೋಗುಳ ಮಾಯವೇ ಆಗಿದೆ ನೀನೇ ನಡು ರಾತ್ರಿ ಕರೆದಂತೆ ಭಾಸವಾಗಿದೆ.
ಒಳ್ಳೆ ಮಳೆ ಬರ್ತೈತಿ.
ಸೊ ಗಾಯ್ಸ್, ಚಿಕ್ಕನಾಯಕನಹಳ್ಳಿಯಿಂದ ಬಂದು ಚನ್ನರಾಯಪಟ್ಟಣದಲ್ಲಿ ಊಟ ಮಾಡಿ ಈಗ ಕೂತಿದ್ವಿ. ಭಾಸ್ಕರ್ನ ಅಂಗಡಿಲಿ ಕೂತಿದ್ವಿ. ಯಾರೋ ಕಸ್ಟಮರ್ ಬಂದಿದ್ರು, ಅರ್ಜೆಂಟಾಗಿ ಬರಬೇಕು ಅಂತ ಅಂಗಡಿ ಓಪನ್ ಮಾಡಿದ್ವಿ. ಹುಡುಗನ್ ಬಿಟ್ಬಿಟ್ಟು ನಾವೊಂದು ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗ್ಬೇಕು. ಏನು ಮಗ ಇಂಪಾರ್ಟೆಂಟ್ ಕೆಲಸ ಅದು?
ಒಂದು ವರ್ಷದಿಂದ ನಡೀತೈತೆ ಆ ಕೆಲಸ.
ಎರಡು ವರ್ಷದಿಂದ ಕಾಮಗಾರಿ, 2 ವರ್ಷದಿಂದ ಕಾಮಗಾರಿ ಚಾಲ್ತಿಯಲ್ಲಿದೆ.
ಸವಾಸದ.
ಇವತ್ತು ಏನೋ ಒಂದು ನಿರ್ಧಾರ ಮಾಡಬೇಕು, ಏನಾರೋ ಒಂದು ನಿರ್ಧಾರ ಅವೆಲ್ಲ ಮಾಡುವ. ಹಾಂ,
ಮಾಡ್ತೀಯೋ ಮಾಡಿ, ನನಗಂತೂ ನಂಬಿಕೆ ಇಲ್ಲ ಅದ್ರ ಮೇಲೆ.
ನನಗೆ ರೂಮ್ ಹುಡುಕ್ಬೇಕು. ಸೊ ರೂಮ್ ಹುಡ್ಕವ ಅಂತ 2 ವರ್ಷದಿಂದ ಟ್ರೈ ಮಾಡ್ತಿದ್ದೀವಿ. ಒಂದು ಮನೆ, ಒಂದು ರೂಮ್ ಸಿಗ್ತಲ್ಲ. ಒಂದು BHK ಮನೆ ಹುಡುಕ್ತಾ ಇದ್ದೀನಿ ಈಗ, ಅದು ಸಿಗ್ತಲ್ಲ. ಸೊ ಇವಾಗ ಹೋಗಿ ಇವ್ರ ಹುಡುಗ ಬರಲಿ ಅಂತ ಕಾಯ್ತಾ ಇದೀವಿ. ಅವ್ನು ಬರ್ತಿದ್ದಂಗೆ ಇಲ್ಲಿ ಬಿಟ್ಬಿಟ್ಟು ಒಂದು ಅರ್ಧ ಗಂಟೆ ರೌಂಡ್ಸ್ ಹೋಗ್ಬೇಕು, ಸಿಟಿ ರೌಂಡ್ಸು. ಇವಾಗ ರೂಮ್ ಹುಡುಕುವ ಕಾರ್ಯಕ್ರಮ ಮಾಡಕ್ಕೆ ಹೊರಟಿದ್ವಿ. ಕಾರ್ಲಿದ್ದೀವಿ. ಕಾರು ಗಲ್ಗಲಿಲೆಲ್ಲ ಸುತ್ಸಕ್ಕಾಗಲ್ಲ ಅಂತೇಳಿ ರೂಮ್ ಹತ್ರಕ್ಕೆ ಹೋಗಿ ನನ್ನ ಬೈಕ್ ಎತ್ಕೊಬರ್ಬೇಕು. ಭಾಸ್ಕರ್ ಅವ್ರು ಎರಡು ಬಾರ ಬೇಗ ಬೈಕ್ ತಗೊಬಂದ್ಮೇಲೆ ರೂಮ್ ಹುಡ್ಕಕ್ಕೆ ಹೋಗ್ಬೇಕು. 2 ವರ್ಷದಿಂದ ಕಂಟಿನ್ಯೂಸ್ ಆಗಿ ರೂಮ್, 2 ವರ್ಷ ಅಲ್ಲ, ಒಂದೂವರೆ ವರ್ಷದಿಂದ ಅಂತೂ ಕಂಟಿನ್ಯೂಸ್ ಆಗಿ ರೂಮ್ ಹುಡುಕ್ತಾ ಇದ್ದೀನಿ. ರೂಮೇ ಸಿಗ್ತಾ ಇಲ್ಲ ನನಗೆ. ರೂಮು ಚೆನ್ನಾಗಿದೆ, ನನಗಿಷ್ಟ ಆಗಲ್ಲ, ನನಗಿಷ್ಟ ಆಗೋ ರೂಮ್ ಚೆನ್ನಾಗಿರಲ್ಲ.
4 ಗಂಟೆಯಿಂದ ನೋಡೋಣ ನೋಡೋಣ ರೂಮ್ ನೋಡೋಣ ಅನ್ಕೊಂಡು ನೋಡೋಕೆ ಆಗಿಲ್ಲ. Next road, next road, TVS showroom ಪಕ್ಕ. ಈಗ ಹೊರಟಿದ್ದೀವಿ. ಅಲ್ಲೇ ಟೈಮ್ ಎಷ್ಟಾಯ್ತಾ?
6:30.
6:30 ಆಯ್ತು.
ಫಸ್ಟ್ ಮನೆಗೆ ಬಂದಿದ್ದೀವಿ. ಇದು ಮನೆ. ಕತ್ತಲೆ ಆಗ್ತಾ ಇದೆ ನಮಗೆ, ಮನೆ ಹುಡ್ಕಕ್ ಆಯ್ತಲ್ಲ. ಈಗ ಫಸ್ಟ್ ಮನೆಗೆ ಬಂದ್ವಿ. ಇಲ್ಲ, ಫೋನೆಲ್ಲ ಕೇಳಬೇಕು ತಾನೇ?
ಲೇ ಬಾ, ಹಿಂಗೆ ಎಲ್ಲ ತಲೆ ಲಾಗ್ ಮಾಡ್ತಾ ಇದ್ರೆ ಅವ್ರು ಯಾರೋ TV9 ಯಾರು ಬಂದವ್ರೆ ನಮಗೆ.
ಹಾಂ, ಸಿಂಗಲ್ ಬೆಡ್ರೂಮ್, ಡಬಲ್ ಬೆಡ್ರೂಮ್ ಅಂತ.
ಹಾಂ,
ಇದು ಡಬಲ್ ಬೆಡ್ರೂಮ್ ಅಂತ ಏನು ಕೇಳೇ ಇಲ್ಲ. ಇವ್ರು ನೋಡಿದ್ರೆ ನಮ್ಮ ಅಪ್ಪನ ಫ್ರೆಂಡೇ ತಗೋ, ನಮ್ಮ ಅಪ್ಪನ ಫ್ರೆಂಡು. ನಾನು ನಿಮ್ಮನ್ನ ಎಲ್ಲೋ ನೋಡಿದ್ದೀನಲ್ಲ ಅಂಕಲ್, ಎಲ್ಲಿ ನೋಡಿದ್ದೀನಿ ಅಂದೆ. ಯಾರ ಮಗನಪ್ಪ ನೀವು ಅಂದರೆ, ನಮ್ಮ ಅಪ್ಪನ ಹೆಸರು ಹೇಳಿದ್ರೆ, ಓ ನೀನು ಅವ್ರ ಮಗನ ಅಂತವ್ರೆ. ನೆಕ್ಸ್ಟ್ ಡೆಸ್ಟಿನೇಷನ್ ಹೋಗ್ತಾ ಇದೀವಿ ಈಗ. Let's go. ಕತ್ಲೆ ಆಯ್ತೈತೆ, ಟೀ ಕುಡ್ಕ ಹುಡ್ಕವ ಅಂತ ಹೇಳ್ದೆ ಅವ್ನಿಗೆ. ಬೇಡ, ಫಸ್ಟ್ ಹುಡ್ಕವ ಆಮೇಲೆ ಟೀ ಕುಡಿಯವ ಅಂದ. ನೋಡಿದ್ರೆ ಒಂದು ಸಿಗ್ತಾ ಇಲ್ಲ. ಒಂದು ಸಿಕ್ಕಿತ್ತು, ಅದು ಡಬಲ್ ಬೆಡ್ರೂಮ್ ಅಂತೆ. ಯಾಕೆ ಮಗ ಇಲ್ಲಿ ನಿಲ್ಸ್ತಾ ಇದೆಯಾ?
ಎಲ್ಲಂತ ನೋಡೋಣ.
ಗೋಡೌನ್ ಕಣ ನೋಡ್ದಲ್ಲ ಅಂತ ನೀನು ಕಣ್ಣಲ್ಲೇ ಕಣ್ಣಲ್ಲೇ ಕ್ಯಾಚ್ ಹಾಕಬಿಟ್ಟವನೆ. ಖಾಲಿ ಆದ್ರೆ ಬಿಡೋಕಿಲ್ಲ.
Run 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 run.
ಕಣೋ ಗೈಸ್, ಈಗ ಇನ್ವೆಸ್ಟಿಗೇಷನ್ಗೆ ಇನ್ನೊಂದು ರೂಪ ಬಂದಿದೆ. ಇನ್ನು ಇಬ್ರು ನಮ್ಮ ಗೆಳೆಯರು ಜಾಯ್ನ್ ಆಗಿ ಇಲ್ಲಿ ನೋಡಿಲ್ಲ, ಹಳೆ ಬಸ್ ಸ್ಟ್ಯಾಂಡ್ಗೆ.
ಹಳೆ ಬಸ್ ಸ್ಟ್ಯಾಂಡ್ ಹಿಂಗೆ ಕಣಲ್ಲ.
ಇನ್ನು ಇಬ್ರು ಗೆಳೆಯರು ಜಾಯ್ನ್ ಆಯ್ತಾ ಇದಾರೆ. ಅವರು ಅಲ್ಲೆಲ್ಲ ಒಂದು ಬೋರ್ಡ್ ಹಾಕೋರೆ, ಬೇಗ ಬಾ, ಬೇಗ ಬಾ ಅಂತ ಕರೀತವ್ರೆ. ಈಗ ಹೋಗಿ ನೋಡ್ಬೇಕು ಮನೆ ಹೆಂಗಿದೆ ಅಂತ. ನಡಿ ನಡಿ, ಬೇಗ ಹೊಡಿ ಹೊಡಿ.
ಹಳೆ ಮನೆ ಗೊತ್ತಾ ನಾಗೇಶ್ ಡಾಕ್ಟ್ರು?
ಹಾ.
ನಾಗೇಶ್ ಡಾಕ್ಟ್ರು.
ಇವರೇ ಮನೆ ಹುಡಿ ಕೊಡ್ತೀನಿ, ಮನೆ ಅಲ್ಲ, ಮನೆ ಹುಡಿ ಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ನಮ್ಗೆ ಮನೆ ಹುಡಿ ಕೊಟ್ಟಿಲ್ಲ ಇನ್ನು. ಇವರೇ ಇಬ್ರು ನೋಡ್ಕೊಬಿಡಿ. ಇವರು ಚಂದ್ರಬಣ್ಣ ಡಾನ್ ಸಂದೇಶ ಅಂತ.
ಅವ್ರಿಗೆ ಡಸ್ಟ್ ಆಗಲ್ಲ.
ಡಸ್ಟ್ ಅಲರ್ಜಿ ಇದೆ, ಸ್ವಲ್ಪ ಸೆನ್ಸಿಟಿವ್ ಮನುಷ್ಯರು. ಒಂದು ವರ್ಷದಿಂದ ಹೇಳ್ತಾನೆ ಇದ್ದೀನಿ. ಸುಮ್ಮನೆ ನಾನು ಕೇಳಿದಾಗ ಅವ್ರಿವ್ರಿಗೆ ಫೋನ್ ಹೊಡಿಯೋದು, ಅಣ್ಣ ರೂಮ್ ಆಯ್ತಾ, ಅಣ್ಣ ರೂಮ್ ಆಯ್ತಾ, ಇಲ್ಲ ಬಂದ ನಮ್ಮ ಹುಡುಗಂಗೂ ಬೇಕು
ಸದ್ಯ ಸ್ಟೇಷನ್ ಅಲ್ಲಿ ಇಲ್ಲ.
ಇಲ್ಲ, ಪ್ರಾಮಿಸ್ ರಾತ್ರಿ ಒಂದು.
ಅಂತ ಹೇಳೋದು.
ಹಲೋ ಹಲೋ ಅಂಕಲ್, ಅದೇ ರೂಮಿಗೆ ಹೇಳಿದ್ದಲ್ಲ ನಮ್ಮ ಫ್ರೆಂಡ್ ಇಂಜಿನಿಯರ್ಗೆ,
ನೋಡಿ ಈಗ ಮಾತಾಡ್ತಾನೆ. ಹೇಳಿದ್ನಲ್ಲ ಹಾಂ ಇಂಜಿನಿಯರ್ಗೆ ಏನಾಯ್ತು?
ಅದನ್ನ ಮಾಡ್ಕೊಡ್ಲಿಲ್ಲ.
ಅವ್ರೀಗ ಹೇಳಿದ್ನಲ್ಲ ಸಿಗುತ್ತೆ ಹೇಳ್ತೀನಿ ಅಂತ ಅವ್ರಂತಾರೆ.
ಕಿಚನ್ ಇಲ್ಲ ಆಗುತ್ತಾ?
ಕಿಚನ್ ಬೇಕು
ಕಿಚನ್ ಬೇಕಂತೆ ಅಣ್ಣ.
ಹೇಳ್ತೀನಿ ಹೇಳ್ತೀನಿ ಅಂತ ಅವ್ರಂತಾರೆ. ಇವನು ಓಕೆ ಅಂತಾನೆ. ಇನ್ನು 2 ತಿಂಗಳು ಸುಮ್ಮನೆ ಆಯ್ತಾನೆ.
ಹಾ.
ಅವ್ರನ್ನ ಫಾಲೋ ಮಾಡ್ತಾ ಇದೀವಿ ಸದ್ಯಕ್ಕೆ. ರೂಮ್ ಸಿಗುತ್ತೆ ಅನ್ನೋ ಯಾವುದೋ ಗ್ಯಾರಂಟಿ ಇಲ್ಲ, ನೋಡುವ. Still searching. So guys, ಇಷ್ಟೊತ್ತವರೆಗೂ ರೂಮ್ ನೋಡಿದ್ವಿ. ಒಂದು ಎರಡು ಮನೆ ಒಂದು ರೂಮ್ ನೋಡಿದ್ವಿ. ಒಂದು ರೂಮ್ ಇದೆ, ಥರ್ಡ್ ಫ್ಲೋರ್ ಇದೆ, ನನಗೆ ಬೇಕಾಗಿರೋ ಥರನೇ ಇದೆ. ಅದೊಂದು ಮೇ ಬಿ ನಾಳೆ ಕನ್ಫರ್ಮ್ ಮಾಡ್ಬೋದು. ಎಲ್ಲ ಮನೆಗೆ ಹೋದ್ರು ಸುಸ್ತಾಗೋಯ್ತು. ರೂಮ್ ಹುಡುಕಿ ಮೇಲೆ ಥರ್ಡ್ ಫ್ಲೋರ್ಗೆ ಹತ್ತಿ ಸೆಕೆಂಡ್ ಫ್ಲೋರ್ಗೆ ಹತ್ತಿ ಇಳಿದು ಹತ್ತಿ ಇಳಿದು ಮಾಡೋಷ್ಟರಲ್ಲಿ ಸುಸ್ತಾಗ್ಬಿಟ್ಟಿದ್ದೀವಿ. ಸೊ ರೂಮ್ ಸಿಗುತ್ತೆ ಇಲ್ಲ ಅಂತ ನೋಡುವ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಿನಗೆ ಮತ್ತೆ ಸಿಗ್ತೀನಿ ನಾಳೆ ವ್ಲಾಗಲ್ಲಿ. ಬಾಯ್.